ಹರನ ತಪವನ್ನು ಕೆಡಿಸಲೇಬೇಕು.
ಹ.
ಹಾಗಾಗಿ ಹೊರಟವ ನಾನಿದ್ದೇನೆ, ಆದಷ್ಟು ಬೇಗ ಬರ್ತೇನೆ, ಆಯ್ತಾ?
ಸ್ವಾಮಿ, ನಿಮ್ಮ ಮಾತುಗಳನ್ನು ಕೇಳಿದಾಗ ಒಮ್ಮೆಲೆ ನನ್ನ ದೇಹವೆನ್ನುವುದು ಕಂಪಿಸುತ್ತಾ ಉಂಟು.
ಹ್ಮ್ ಹ್ಮ್ ಯಾಕೆ ರತಿ?
ಅಲ್ಲದೆ ಹೋದರೆ ಶಿವನ ತಪಸ್ಸನ್ನು ಕೆಡಿಸುವುದಕ್ಕಾಗಿ ಹೊರಟು ನಿಂತಿದ್ದೇನೆ ಅಂತ ಮಾತನ್ನು ಹೇಳುತ್ತಾ ಇದ್ದೀರಾ.
ಹಾ, ಹೌದು.
ನಿಮ್ಮ ಯೋಗ್ಯತೆ ಏನು?
ಹ್ಮ್ ಹಾ, ಹೌದು.
ನೀವು ಯಾರು? ಶ್ರೀಹರಿಯ ಮಗನಿದ್ದೀರಿ. ಅಷ್ಟೇ ಯಾಕೆ, ಪ್ರಪಂಚದಲ್ಲಿ ಸೃಷ್ಟಿಯ ಕಾರ್ಯ ಎನ್ನುವುದು ಬ್ರಹ್ಮದೇವನಿಂದ ಆಗ್ತದೆ.
ಹಾ ಹ್ಮ್ ಹಾ
ಆದರೆ ನಿಮ್ಮ ಯೋಗ್ಯತೆಯೇ ಬೇರೆ.
ಹ್ಮ್ ಯಾವ ರೀತಿ?
ಅದು ಯಾವ ರೀತಿಯಲ್ಲಿ? ನಿಮ್ಮ ತಂದೆಯವರ ಆದೇಶದ ಮೇರೆಗೆ ಸೃಷ್ಟಿಯ ಕಾರ್ಯದಲ್ಲಿ ಬ್ರಹ್ಮದೇವನಿಗೆ ಸಹಾಯಕರಾಗಿ ಕಾರ್ಯವನ್ನು ನಿರ್ವಹಿಸುತ್ತಾ ಇದ್ದೀರಾ.
ಹಾ ಹ್ಮ್ ಹ್ಮ್ ಹೌದು.
ಅಷ್ಟೇ ಯಾಕೆ, ನಿಮ್ಮಲ್ಲಿರುವಂತಹ ಪ್ರತಿಭಾ ಪ್ರತಿಭೆ ಪ್ರತಿಭೆಯನ್ನ ಇನ್ನೊಬ್ಬರಲ್ಲಿ ನಾವು ಕಾಣುವುದಕ್ಕೆ ಅಸಾಧ್ಯ.
ಹಾ ಹ್ಮ್ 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 ಯಾಕೆ?
ಯಾಕೆ ಹೇಳಿ? ನಿಮ್ಮಲ್ಲಿರುವ ಯಾವುದೇ ಒಂದು ವ್ಯಕ್ತಿಯಲ್ಲಿರುವಂತಹ ಒಂದು ಶರವನ್ನ ಓರ್ವ ವ್ಯಕ್ತಿಯ ಮೇಲೆ ಪ್ರಯೋಗಿಸಿದಂತಹ ಸಂದರ್ಭದಲ್ಲಿ ಒಂದಿದ್ದದ್ದು ಎರಡಾಗ್ತದೆ.
ಹ್ಮ್ ಹಾ ಹಾ
ಆದರೆ ನಿಮ್ಮಲ್ಲಿರುವಂತಹ ಪ್ರತಿಭೆ ಹಾಗಲ್ಲ.
ಹ್ಮ್
ನಿಮ್ಮಲ್ಲಿರುವಂತಹ ಶರವನ್ನ ಓರ್ವ ವ್ಯಕ್ತಿಯ ಮೇಲೆ ಪ್ರಯೋಗಿಸಿದಾಗ ಎರಡಿದ್ದದ್ದು ಒಂದಾಗ್ತದೆ, ಯೋಗ ಇದ್ರೆ ಇನ್ನೊಂದು ಹುಟ್ಟಿಕೊಳ್ತದೆ.
ಹ್ಮ್ ಹಾ ಸರಿ.
ಹಾಗಾಗಿ ನಿಮ್ಮ ನಿಮ್ಮ ಕುರಿತಾಗಿ ಲೋಕದ ಜನರೆಲ್ಲ ಆಡಿಕೊಳ್ಳುವುದು ಹೇಗೆ?
ಹಾ ಹೇಗೆ?
ಮನ್ಮಥ ಏಕಮೇಯ ದ್ವಿತೀಯ ಎನ್ನುವುದಾಗಿ ಹೇಳುತ್ತಾರೆ.
ಹ್ಮ್ ಹಾ
ಅಷ್ಟೇ ಅಲ್ಲ, ಶಿವನ ತಪಸ್ಸನ್ನು ಕೆಡಿಸುವುದ ಮುಂಚಿತವಾಗಿ ಅವನ ಸ್ಥಿತಿಗತಿಗಳ ಬಗ್ಗೆ ಒಮ್ಮೆ ನೀವು ಅವಲೋಕನವನ್ನ ಮಾಡಬೇಕು.
ಹ್ಮ್ ಯಾಕೆ?
ಯಾಕೆ ಹೇಳಿ?
ಹ್ಮ್
ಈಗಾಗಲೇ ಸತಿಯಾಗಿರುವಂತಹ ದಾಕ್ಷಾಯಣಿಯನ್ನು ಕಳೆದುಕೊಂಡಿದ್ದಾನೆ, ವೈರಾಗ್ಯ ಪರವಶನಾಗಿ ತಪೋನಿರತನಾಗಿದ್ದಾನೆ.
ಹ್ಮ್ ಹಾ ಹ್ಮ್
ಅಂತವನನ್ನ ಕೆಡಿಸುವ ಅಂತವನನ್ನ ತಪಸ್ಸನ್ನ ಕೆಡಿಸುವುದಕ್ಕಾಗಿ ಹೊರಟು ನಿಂತಿದ್ದೀರಾ.
ಹಾ ಹಾ ಹ್ಮ್
ಹಾಗಾಗಿ ಹೇಳುವುದು, ಯಾವುದೇ ಒಂದು ವ್ಯಕ್ತಿಯಾಗಲಿ ಅವನು ಚಿಂತೆಯಲ್ಲಿರುವಂತಹ ಸಂದರ್ಭದಲ್ಲಿ ಅವನನ್ನು ನಾವು ತುಡುಕುವುದಕ್ಕೆ ಹೋದರು ಅಂತಾದರೆ ಅವನ ಸಿಟ್ಟಿಗೆ ನಾವು ಗುರಿಯಾಗಬೇಕಾಗುತ್ತದೆ.
ಹ್ಮ್ ಹ್ಮ್ ಹಾ ಹ್ಮ್
ಹಾಗಾಗಿ ಆ ಪರಮೇಶ್ವರನು ಸಾಮಾನ್ಯವಾದಂತಹ ವ್ಯಕ್ತಿಯಲ್ಲ.
ಹ್ಮ್
ಎಲ್ಲರಿಗೂ ಎರಡೇ ಕಣ್ಣು ಇದ್ದರೆ ಅವನಿಗೆ ಹೆಚ್ಚಿನದಾದಂತಹ ಕಿಚ್ಚುಗಣ್ಣೊಂದುಂಟು.
ಹ್ಮ್ ಹ್ಮ್
ಅವನ ತಪಸ್ಸನ್ನು ಕೆಡಿಸುವುದಕ್ಕಾಗಲಿ ಯಾರೇ ಮುಂದಾದರು ಅಂತಾದರೆ ಆ ಮೃಡ ಸುಮ್ಮನೆ ಬಿಡಲಾರ. ತನ್ನ ಕಿಚ್ಚುಗಣ್ಣಿನಿಂದ ನಿಮ್ಮನ್ನ ಸುಟ್ಟು ಬಿಡ್ತಾನೆ.
ಕಿಚ್ಚುಗಣ್ಣು ಹೆದರ್ತಾ ಇದ್ದಿ ಏನು?
ಹೌದು.
ಕಿಚ್ಚು ಕಣ್ಣಾಗಿನ ಕಿಚ್ಚು ವೀರೇ ಕಿಚ್ಚು ಕಿಚ್ಚು ನಾ ಕಿಚ್ಚುವೇರಿ ನಾ.
ಬರಿ ಹುಚ್ಚು ಬರಿ ಹುಚ್ಚು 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 ಮಾತಾಡದಿರು. ಬರಿ ಹುಚ್ಚು ಬರಿ ಹುಚ್ಚು ಬರಿ ಹುಚ್ಚು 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 ಮಾತಾಡದಿರಿ. ಆ ಮೆಚ್ಚಿಸಿ ಗಿರಿಜೆಯ ಮೆಚ್ಚಿಸಿ ಓಡಿಸುವೆ, ಒಡಗೂಡಿಸುವೆ, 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 ಒಡಗೂಡಿಸುವೆ. ಮೆಚ್ಚಿಸಿ ಗಿರಿಜೆಯ ಮೆಚ್ಚಿಸಿ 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 ಗಿರಿಜೆಯ ಮೆಚ್ಚಿಸಿ ಹೆಚ್ಚು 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 ಶರಾವಳಿಯ ನೋಡಿ ನಿಜ ಇಚ್ಚ ಶರವು ಇಚ್ಚ ಶರ ಹೆಚ್ಚ ಹೆಚ್ಚ ಶರಾವಳಿಯ ಹೆಚ್ಚ ನೋಡಿ ನಿನ್ನ ಹೆಚ್ಚು ಶರ ಶರ ನೋಡಿ ನಿಜ ನೋಡಿ ನಿಜ ನಿಜ ಹೆಚ್ಚು ಶರಾವಳಿಯ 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 ಮೆಚ್ಚಿಸಿ ಗಿರಿಜೆಯ ಒಡಗೂಡಿಸುವೆ ನೋಡಿ ನಿತ್ಯ ಶರಾವಳಿಯ ನೋಡಿ ಹೆಚ್ಚು ಹೆಚ್ಚು ಶರ ನೋಡಿ ಹೆಚ್ಚು ಶರಾವಳಿ ಶರಾವಳಿ ಶರಾವಳಿಯ ಶರಾವಳಿಯ ಕಿಚ್ಚುಗಣ್ಣೇನ ಬೆಚ್ಚುನೇನೆ ಬರಿ ಹುಚ್ಚು ನೆಲೆ ಹುಚ್ಚೆ. ಕಿಚ್ಚುಗಣ್ಣವಾಗೇನ ಮೆಚ್ಚುವಿನೇ ಬರೀ ಹುಚ್ಚು ಮಾತಾಡದೇನ.
ಸ್ವಾಮಿ, ಎಲ್ಲವನ್ನ ಅರಿತಂತಹ ನೀವು ಅರಿಯದೇ ಇದ್ದವರ ಮಾತಿಗೆ ಹೋಗೊಟ್ಟು ಶಿವನ ತಪಸ್ಸನ್ನು ಕೆಡಿಸುವುದಕ್ಕಾಗಿ ಮುಂದಾಗಿ ನಿಂತಿದ್ದೀರಾ.
ಓ ಹಾ ಹ್ಮ್ ಹಾ ಸರಿ.
ಹಾಗಾಗಿ ಹೇಳುವುದು, ಆ ಮೃತ್ಯುವಿಗೆ ಮೃತ್ಯು ಸ್ವರೂಪನಾಗಿರುವಂತಹ ಮೃತ್ಯುಂಜಯನಿದ್ದಾನೆ ಆತ.
ಹಾ ಹಾ ಹಾ
ಹಾಗಾಗಿ ಅವನ ಬಗ್ಗೆ ತಿಳಿಯದೇ ಇದ್ದವರು ಯಾರೂ ಇಲ್ಲ.
ಹಾ
ಮೂರು ಲೋಕದಲ್ಲಿ ಎಲ್ಲರೂ ಅವನ ಬಗ್ಗೆ ತಿಳಿದುಕೊಂಡಿದ್ದಾರೆ.
ಹ್ಮ್
ಅವನ ಜೊತೆ ಕಾದಾಡುವುದಕ್ಕಾಗಲಿ ತಪಸ್ಸನ್ನು ಕೆಡಿಸುವುದಕ್ಕಾಗಲಿ ಹೋಗುವ ಪೂರ್ವದಲ್ಲಿ ಯೋಚನೆ ಮಾಡುತ್ತಾರೆ.
ಹ್ಮ್ ಹಾ
ಹಾಗಾಗಿ ನಿಮ್ಮನ್ನ ತಡೆದದ್ದು ಸ್ವಾಮಿ.
ರತಿ, ನೀನಾಡಿದಂತ ಮಾತು ಹೇಗಾಯ್ತು?
ಹೇಗಾಯಿತು?
ಬರೀ ಹುಚ್ಚು ಮಾತು.
ಯಾಕೆ?
ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಹುಚ್ಚು. ಕೆಲವರಿಗೆ ಮಾತಾಡುವ ಹುಚ್ಚು, ಕೆಲವರಿಗೆ ನಗಾಡು ಹುಚ್ಚು, ಕೆಲವರಿಗೆ ಕುಣಿಯೋ ಹುಚ್ಚು, ಕೆಲವರಿಗೆ ತನ್ನಷ್ಟಕ್ಕೆ ಏನನ್ನು ಯೋಚನೆ ಮಾಡುವ ಹುಚ್ಚು.
ಹ ಹ ಯಾವ ಹುಚ್ಚು?
ನಿನಗೆ ಯಾವ ಹುಚ್ಚು? ನಿನಗೆ ಮಾತಾಡುವ ಹುಚ್ಚು.
ಯಾಕೆ?
ಯಾರ ಕುರಿತಾಗಿ? ಹರನ ಕುರಿತಾಗಿ.
ಹ
ಮೂರನೇ ಕಣ್ಣನ್ನ ತೆರೆದ್ರೆ ಅಖಿಲ ಲೋಕವನ್ನ ಸುಡುವಂತ ಶಕ್ತಿ ಏನು ವಿಚಾರವನ್ನು ತಿಳಿಯದೇ ಇದ್ದವಂತ ಮಾಡಿಕೊಂಡ್ಯೋ?
ಅವನಲ್ಲಿದೆ.
ಸಕಲ ವಿಚಾರವನ್ನು ಅರಿತವನಾದಂತ ಈ ಮನ್ಮಥ ಹೊರಟಿದ್ದು ಯಾಕಾಗಿ?
ಯಾಕೆ?
ದೇವೇಂದ್ರನಿಗೆ ಅಭಯವನ್ನು ಕೊಟ್ಟಿದ್ದೇನೆ, ಈ ಕಾರ್ಯವನ್ನು ಮಾಡಿಯೇ ಮಾಡ್ತೇನೆ ಎನ್ನುವ ಹಾಗೆ ಅಭಯ ಕೊಟ್ಟ ಮೇಲೆ ಆ ಮಾತನ್ನು ಉಳಿಸಿಕೊಳ್ಳಬೇಕಾಗಿದ್ದು ದೇವರ ಮಗನಾಗಿ ದೇವತ್ವದ ನನ್ನ ಕರ್ತವ್ಯ. ಹಾಗಾಗಿ ಹೋಗಲೇಬೇಕು, ತಡೆಯಬೇಡ ರತಿ. ತಡೆದದೆ ಹೌದು ಅಂತ ಆದ್ರೆ ವ್ಯರ್ಥ ಪ್ರಯತ್ನವಾಗ್ತದೆ, ಹೋಗಲೇಬೇಕು.
ಈ ಮಾತು
ಚಂದವೇ ಅಭಯೊಡನೆ ಆ ಚಂದವೇ.
ಸ್ವಾಮಿ, ಈ ಮಾತು ನಿಮಗೆ ಚಂದವೆನಿಸುತ್ತಾ ಇದೆಯಾ?
ಯಾಕೆ?
ಅಲ್ಲದೆ ಹೋದರೆ ಇಲ್ಲಿಯವರೆಗಾಗಿ ನೀವು ಆಡುತ್ತಿರುವಂತಹ ಮಾತೆಲ್ಲವೂ ನನ್ನ ಮನಸ್ಸನ್ನು ಸಂತೋಷಗೊಳಿಸುತ್ತಿತ್ತು.
ಹಾ ಹಾ ಹ್ಮ್
ಇಂದು ನೀವು ಆಡಿದಂತಹ ಮಾತನ್ನು ಕೇಳಿದಾಗ ನನ್ನ ಮನಸ್ಸೆನ್ನುವುದು ಚುಚ್ಚುತ್ತಾ ಉಂಟು.
ಹಾ ಯಾಕೆ ರತಿ ಹಾಗೆ?
ಯಾಕೆ ಹೇಳಿ?
ಹಾ
ಶಿವನ ತಪಸ್ಸನ್ನು ಕೆಡಿಸುವುದಕ್ಕಾಗಿ ಹೊರಟು ನಿಂತಿದ್ದೀರಾ.
ಹಾ ಹೌದು.
ಶಿವನ ಕುರಿತಾಗಿ ತಿಳಿದುಕೊಂಡದ್ದು ಕಡಿಮೆಯಾಯಿತು.
ಏನು ಮಹಾ?
ಶಿವನ ಅವನ ಪ್ರಭಾವ ಎಷ್ಟು ಎನ್ನುವುದು ಈಗಾಗಲೇ ಅವನು ತೋರ್ಪಡಿಸಿದ್ದಾನೆ.
ಹಾ ಹೌದಾ?
ಅದು ಯಾವ ರೀತಿಯಲ್ಲಿ ಅವನು ಮಾಡಿದಂತಹ ಘನ ಕಾರ್ಯ ಆ ರೀತಿಯಲ್ಲುಂಟು.
ಯಾವ ರೀತಿ? ಹೇಗೆ?
ಅವನ ತಪಸ್ಸನ್ನು ಕೆಡಿಸುವುದಕ್ಕಲ್ಲ, ಅವನ ಜೊತೆ ಕಾದಾಡುವುದಕ್ಕೆ ಅದೆಷ್ಟೋ ಜನ ದಾನವರು ಹೋದವರಿದ್ದಾರೆ.
ಹಾ ಯಾರಲ್ಲ?
ಅಂಧಕಾಸುರ, ಗಜದಾನವ ಅಷ್ಟು ಪರಾಕ್ರಮಿಗಳಾದರೂ ಅವರನ್ನು ವಧಿಸಿದ್ದಾನೆ.
ಹಾ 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 ಹೌದಪ್ಪ.
ಯಾಕೆ?
ಹಾ
ಅಧರ್ಮದ ಕಾರ್ಯವನ್ನು ಮಾಡಿದರು ಎನ್ನುವ ಕಾರಣಕ್ಕಾಗಿ.
ಹಾ ಹ್ಮ್ ಹ್ಮ್
ಅಷ್ಟೇ ಅಲ್ಲ, ತ್ರಿಪುರರು ಅಂಬರ ಮಾರ್ಗದಲ್ಲಿ ಮೂರು ಪುರವನ್ನು ರಚಿಸಿಕೊಂಡು ಲೋಕಕಂಟಕರಾಗಿ ಮೆರೆಯುತ್ತಾ ಇದ್ದರು.
ಹಾ ಹ್ಮ್
ಅಂತವರನ್ನು ವಧಿಸಿದ್ದಾನೆ.
ಹಾ ಯಾಕೆ?
ಯಾಕೆ? ಅಧರ್ಮದ ಕಾರ್ಯವನ್ನು ಮಾಡುವುದಕ್ಕೆ ಮುಂದಾದರು ಎನ್ನುವ ಕಾರಣಕ್ಕಾಗಿ.
ಹ್ಮ್ ಹಾ ಹಾ
ಅವರ ವಿಷಯ ಅಂತಿರಲಿ. ಇನ್ನು ಜಲಂಧರ ಸಂಬಂಧದಲ್ಲಿ ಜಲಂಧರ ಪರಮೇಶ್ವರನಿಗೆ ಮಗನಾಗಬೇಕು, ಅಧರ್ಮದ ಕಾರ್ಯವನ್ನು ತುಡಿದ ಎನ್ನುವ ಕಾರಣಕ್ಕಾಗಿ ಮಗನೆಂಬ ಮಮಕಾರವಿಲ್ಲದೆ ಅವನನ್ನು ವಧಿಸಿದ್ದಾನೆ.
ಹ್ಮ್ ಹಾ ಹ್ಮ್ ಹ್ಮ್
ಹಾಗಾಗಿ ಹೇಳುವುದು, ಇಷ್ಟೆಲ್ಲ ಕಾರ್ಯವನ್ನು ಮಾಡಿದಂತಹ ಅವನ ಬಗ್ಗೆ ತಿಳಿದು ನೀವು ಹೊರಟು ನಿಂತಿದ್ದೀರಲ್ಲ, ಬೇಡ ಸ್ವಾಮಿ, ನಿಮ್ಮಲ್ಲಿ ಕೈ ಮುಗಿದು.
ಹಾ ಹಾ ರತಿ.